ದಿನ ಮುಂಜಾನೆ ಎದ್ವಿ ಅಂದ್ರೆ ಮಕ್ಕಳಿಗೆ ದೊಡ್ಡೋರಿಗೆ ಡಬ್ಬಿಗೆ ಏನು ಕಟ್ಟಬೇಕಪ್ಪ, ಏನು ಪಲ್ಯ ಮಾಡಲಿ ಅಂತ ಯೋಚನೆ ಮಾಡ್ತಿರಲ್ಲ. ಆವಾಗ ಈ ರೀತಿ ಇದ್ರೆ ಮನ್ಯಾಗ ಮಾಡಿ ಕೊಟ್ಬಿಡ್ರಿ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಏನು ಪಲ್ಯ ಅಂತ ತೋರಿಸ್ತೀನಿ ಬರ್ರಿ. ನಾ ಇವತ್ತು ಉಳ್ಳಾಗಡ್ಡಿ ತಪ್ಪಲ ಹಾಕಿ ಉದುರುಬೇಳೆ ಪಲ್ಯ ಮಾಡ್ಲತ್ತೀನಿ. ಉಳ್ಳಾಗಡ್ಡಿ ತಪ್ಪಲ ಎಲ್ಲದಕ್ಕೂ ಕೂಡ ಬೇರೆ ಬೇರೆ ರೀತಿ ಯೂಸ್ ಮಾಡ್ಕೊಂಡಿರ್ತೀರಿ. ಈ ರೀತಿ ಪಲ್ಯ ಮಾಡೋಕ್ಕೆ ಯೂಸ್ ಮಾಡೇ ಇರಲ್ಲ ನೋಡ್ರಿ, ಆ ರೀತಿ ತೋರಿಸ್ಲತ್ತೀನಿ. ರೊಟ್ಟಿ, ಕಟಿ ರೊಟ್ಟಿ ಇರಲಿ, ಬಿಸಿ ರೊಟ್ಟಿ ಇರಲಿ, ಚಪಾತಿ ಇರಲಿ, ಅನ್ನಕ್ಕಿರಲಿ, ಹಚ್ಕೊಂಡು ತಿನ್ಲಿಕ್ಕೆ ಸೂಪರಾಗಿರ್ತದೆ ರೀ. ಹಂಗಂದ್ರೆ ಮಾಡೋ ಪದ್ಧತಿ ಕೂಡ ತೋರಿಸ್ಕೊಡ್ತೀನಿ, ನೋಡಿದ್ರೆ ಮಾಡ್ಕೊಂಡು ತಿನ್ಬೇಕು ಅಷ್ಟು ಪದ್ಧತಿ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ ಹಂಗಂದ್ರೆ ಮಾಡ್ಕೊಂಡು ಬರೋಣ.
ಬರ್ರಿ, ಉತ್ತರ ಕರ್ನಾಟಕದ ರೆಸಿಪಿ ತೋರಿಸ್ತೀನಿ.
ಇಲ್ಲಿ ಉಳ್ಳಾಗಡ್ಡಿ ತಪ್ಪಲ ಅಂದ್ರೆ ಉಳ್ಳಾಗಡ್ಡಿ ತಪ್ಪಲ ನೋಡಿ ಬಂದ್ಬಿಡುತ್ತೆ ನೋಡಿರಿ.
ಅದು ಕೂಡ ನಮ್ಮ ಸ್ಟೈಲಲ್ಲಿ ಮಾಡುವಂಥ ರೆಸಿಪಿ. ಹಂಗಂದ್ರೆ ನೋಡೋರು ಯಾರಿದ್ರೆ ಅಂದ್ರೆ ಹೇಳ್ರಿ, ಖಂಡಿತವಾಗಿ ತೋರಿಸ್ಕೊಡ್ತೀನಿ.
ಎಷ್ಟು ಸಣ್ಣ ಕಟ್ ಮಾಡಿ ಇಟ್ಕೋಬೇಕು ನೋಡಿರಿ ಉಳ್ಳಾಗಡ್ಡಿ ತಪ್ಪಲ.
ನೋಡ್ರಿ, ನಾನು ಸಣ್ಣ ಸಣ್ಣ ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ.
ಒಂದು ಸೂಡು ಉಳ್ಳಾಗಡ್ಡಿ ತಪ್ಪಲ ಈ ರೀತಿ ಸಣ್ಣ ಎಲ್ಲ ಕಟ್ ಮಾಡಿ ತೊಗೊಂಡೀನಿ.
ಇಷ್ಟಿದ ಆನಿಯನ್ ಕಟ್ ಮಾಡ್ಕೊಂಡು ಇದು ಮುಂದಿನ ಪ್ರೊಸೆಸಿಂಗ್ ಏನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ಬರ್ರಿ ನೋಡೋಣ.
ಮತ್ತು ಕಟ್ ಮಾಡೋಕೆ ಸ್ವಲ್ಪ ಟೈಮ್ ತೊಗೊಳ್ತು ಅಂತ ನಾ ಕಟ್ ಮಾಡ್ಕೊಂಡು ಬಂದುಬಿಟ್ಟೆ ನೋಡಿರಿ. ಈಗ ಮುಂದೇನು ಬೇಕಂದ್ರೆ ಒಂದು ಬಟ್ಲ ಕೆಂಪು ಬ್ಯಾಳೆ ನೋಡಿರಿ.
ಈಗ ಅದೇ ಬಟ್ಲಲ್ಲಿ ನನಗೆ ಕೆಂಪು ಬ್ಯಾಳೆ ಗೊತ್ತಿರುತ್ತೆ, ಕೆಂಪು ಬೇಳೆ ಯಾರಿಗಾದ್ರೆ ಅದು ಕೆಂಪು ಬೇಳೆ ಕೂಡ ನಾವು ನೆನೆ ಹಾಕಬೇಕು.
ನಮ್ಮ ಕಡೆ ಚಣಗಿ ಬ್ಯಾಳೆ ಅಂತೀವಿ, ನಿಮ್ಮ ಕಡೆ ಏನು ಅಂತೀರ ನಂಗೆ ಗೊತ್ತಿಲ್ಲ, ಏನು ಅಂದ್ರೆ ಕಮೆಂಟ್ಸ್ ಮಾಡಿ ಹೇಳ್ರಿ.
ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು.
ಇದಕ್ಕೆ ನಾವು ಕೆಂಪು ಬ್ಯಾಳೆ, ಚಣಗಿ ಬ್ಯಾಳೆ ಅನ್ಬೋದು.
ಈಗ ನೋಡಿ, ನೀರು ಹಾಕಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ.
ಒಂದು ಹತ್ತು ನಿಮಿಷ ನೀರಾಗ ನೆನೆಯಾಕೆ ಇಟ್ಕೊಂಡ್ಬಿಡ್ರಿ.
ಒಂದು ಹತ್ತು ನಿಮಿಷ ನೆನೆಲಿ, ಅಷ್ಟರಲ್ಲಿ ನೆನೆದು ಬಿಟ್ಟರೆ ನಮ್ಗೆ ಪಲ್ಯ ಮಾಡೋದು ಕೂಡ ಈಸಿ ಆಗುತ್ತೆ.
ಹತ್ತು ನಿಮಿಷ ಆಯಿತು. ಈ ಕಡೆ ಉಳ್ಳಾಗಡ್ಡಿ ಕೂಡ ತೊಳ್ಕೊಂಡು ಬಂದ ಮತ್ತು ಏನು ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ಚಂದ ಎರಡು ಸಲ ನೀರಾಗ ಚಂದ ತೊಳ್ಕೊಂಡು ಬಂದುಬಿಡ್ರಿ. ಆಮೇಲೆ ತೊಳ್ಕೊಂಡು ಆದ್ಮೇಲೆ ಈಗ ನಾ ಕೆಂಪು ಬ್ಯಾಳೆ ನೆನೆಕಿಟ್ಟಿರಲ್ಲ, ಎಲ್ಲ ಪೂರ ನೀರು ಜಾನಿ ಈಗ ಉಳ್ಳಾಗಡ್ಡಿ ತಪ್ಪಲ ಮೇಲೆ ಹಾಕೋಬೇಕ್ರಿ. ಈ ಉಳ್ಳಾಗಡ್ಡಿ ತಪ್ಪಲ ಮೇಲೆಲ್ಲ ಬ್ಯಾಳೆ ಹಾಕ್ಕೊಂಡು ಆಯ್ತಲ್ಲ, ಈಗ ಬರೀ ಇದೇ ಬ್ಯಾಳೆ ಬದಲ ನೀವು ಹೆಸ್ರು ಬ್ಯಾಳೆಯಲ್ಲಿ, ತೊಗರಿ ಬ್ಯಾಳೆ, ಯಾವುದಾದ್ರೂ ಬ್ಯಾಳೆ ಯೂಸ್ ಮಾಡ್ಕೋಬೋದು. ಇದೇ ಬ್ಯಾಳೆ ಅಂತೇನಿಲ್ಲ, ಯಾವ್ದು ಬ್ಯಾಳೆ ಕೂಡ ಯೂಸ್ ಮಾಡ್ಕೊರಿ. ಈಗ ಆಮೇಲೆ ಏನಂದ್ರೆ ಒಂದು ಕಡೆದಾಗ ನಾ ಎಣ್ಣೆ ಹಾಕ್ಕೊಂಡೀನಿ. ಸ್ವಲ್ಪ ಎಣ್ಣೆ ಗರಂ ಆದ್ಮೇಲೆ ಜೀರಿಗೆ ಸಾಸಿವೆ ಹಾಕೋರಿ. ಹಾಕ್ಕೊಂಡು ಆಯಿತು, ಚಂದ ಚಟ್ಪಟ ಆಲತ್ತು ಅಂದ್ರೆ ಆವಾಗ ಈಗ ನೆನೆಕಿಟ್ಟು ಬ್ಯಾಳೆ ಉಳ್ಳಾಗಡ್ಡಿ ಎಲ್ಲ ಚಂದ ನೆಲ ತೊಳ್ಕೊಂಡು ತೊಗೊಂಡಿವಲ್ಲ, ಅವೆಲ್ಲ ಇದ್ರಾಗ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೇನು ಬೆಳ್ಳುಳ್ಳಿ ಗಿಳ್ಳುಳ್ಳಿ ಏನು ಹತ್ತಲ್ಲ ನೋಡಿ, ಯಾಕಂದ್ರೆ ಇದ್ರಾಗ ಈರುಳ್ಳಿ ತಪ್ಪಲನೇ ಹಾಕ್ಬಿಡತ್ತಿ, ಮತ್ತೆ ಬೆಳ್ಳುಳ್ಳಿ ಬೇಕ್ರಿ. ಈಗೆಲ್ಲ ಬ್ಯಾಳೆ ಚಂದ ಎಲ್ಲ ಕಡೆ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಈಗ ನೋಡಿರಿ ಚಂದ ಮಿಕ್ಸ್ ಮಾಡತ್ತೀನಿ. ಇದಕ್ಕೆ ಒಂದು ಹನಿ ಕೂಡ ನೀರು ಹತ್ತಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಈರುಳ್ಳಿ ತಪ್ಪಲ ತೊಳೆದೀವಿ. ಈರುಳ್ಳಿ ತಪ್ಪಲ ಸ್ವಲ್ಪ ನೀರದ ಹಿರ್ಕೊಂಡಿರ್ತದೆ, ಅದಕ್ಕಾಗಿ ಈರುಳ್ಳಿದಾಗ ನೀರು ಹಾಕಲ್ಲ ನೋಡ್ರಿ ಈಗ ನಾ. ಈಗ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಕೆಂಪು ಖಾರ, ಬಾಯಿಗೆ ಎಷ್ಟು ಬೇಕೋ ಅಷ್ಟು ಕೆಂಪು ಖಾರ ಹಾಕೋರಿ ರುಚಿಗೆ. ಹಾಗೆ ಕೆಂಪು ಖಾರ ಹಾಕ್ಕೊಂಡ್ವಿ ಅಂದ್ರೆ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋರಿ. ಈಗ ಉಪ್ಪು ಹಾಕಿ ಮತ್ತೊಂದು ಸರ್ತಿ ಚಂದ ಕೈ ಆಡಿಸ್ಬಿಡ್ರಿ. ಎಷ್ಟು ಚಂದ ಕೈ ಆಡಿಸ್ತೀವಲ್ಲ, ಅದು ಕೈ ಆಡಿಸ್ತಾ ಆಡಿಸ್ತಾನೆ ಬ್ಯಾಳೆ ಎಲ್ಲ ಮೆತ್ತ ಚಂದ ಕುದ್ದು ಮೆತ್ತಗೆ ರೆಡಿ ಆಯ್ತು ನೋಡಿರಿ. ಈ ಮತ್ತು ಕೆಂಪು ಬ್ಯಾಳೆ ಜಾಸ್ತಿ ಹೊತ್ತತ್ತು ಕುದಿಲಾಕ ಟೈಮ್ ತೊಗೊಳಲ್ರಿ. ಯಾಕಂದ್ರೆ ನಾವು ಐದು ನಿಮಿಷ ನೆನೆಹಾಕಿ ಐದು ನಿಮಿಷ ನೆನೆಹಾಕ್ರಿ, ಮತ್ತೊಂದು ಐ ಹತ್ತು ನಿಮಿಷ ನೆನೆಹಾಕ್ರಿ ಏನು ಫರಕ್ ಬೀಳಲ್ಲ. ಎಷ್ಟು ಕಮ್ಮಿ ನೆನೆಹಾಕಿದ್ರು ಅಷ್ಟು ಚಲೋ ನೋಡಿರಿ. ಯಾಕಂದ್ರೆ ಬ್ಯಾಳೆ ಫುಲ್ ನೆಂದು ಬಿಡ್ತಾವ್ರಿ ಜಾಸ್ತಿನೇ.
ಈಗ ನೋಡಿರಿ, ನಾ ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಒಂದು ಎರಡು ನಿಮಿಷ ಬಿಟ್ರೆ ಈ ರೀತಿ ಮೆತ್ತಗೆ ಆಗ್ತಾ ಬರ್ತದೆ ನೋಡಿರಿ. ಈರುಳ್ಳಿ ತಪ್ಪಲು ನೋಡ್ರಿ ಎಷ್ಟು ಜಾಸ್ತಿ ಅನಿಸ್ತದಲ್ಲ, ಅದು ಮತ್ತೆ ಮೆತ್ತಗಾದ್ಮೇಲೆ ಕಡಿಮೆ ಕ್ವಾಂಟಿಟಿ ಕಾಣಿಸ್ತದೆ ನೋಡಿರಿ. ಈಗ ನಾನು ಅದಕ್ಕೆ ಒಂದು ಚಂದ ಹಿಡಿಯಷ್ಟು ಗುರೆಳ್ಳು ಪುಡಿ ಹಾಕಿ ನೋಡಿರಿ. ಗುರೆಳ್ಳು ಪುಡಿ ಹಾಕಿದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ರುಚಿ ಬರ್ತದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಗುರೆಳ್ಳು ಪುಡಿ ಹಾಕಿ ಚಂದ ಕಲಸ್ಕೊಂಡ್ರೆ ಇದು ಪಲ್ಯ ರೆಡಿ ಆಯ್ತು ನೋಡಿರಿ. ಜಾಸ್ತಿ ಹೊತ್ತೇನಿಲ್ಲ ನೋಡ್ರಿ, ಎರಡೇ ಎರಡು ನಿಮಿಷದಾಗ ಈ ಪಲ್ಯ ರೆಡಿಯಾಗಿ ಒಂದು ಪ್ಲೇಟ್ನಾಗ ಕೂಡ ಬಂದುಬಿಡುತ್ತೆ ನೋಡಿರಿ. ಎಷ್ಟು ಟೇಸ್ಟಿಯಾಗಿರುವಂಥ ಇವತ್ತು ನಾವು ಈರುಳ್ಳಿ ತಪ್ಪಲ ಹಾಕಿ ಉದುರುಬ್ಯಾಳಿ ಪಲ್ಯ ಮಾಡಿದ್ದು ನೋಡಿರಿ. ಖಂಡಿತವಾಗಿ ನೀವು ಈಗ ಟ್ರೈ ಮಾಡಲೇಬೇಕು ರೀ. ಟ್ರೈ ಮಾಡಿದ್ರೆ ಹೇಳ್ರಿ ನಂಗೆ ಕಮೆಂಟ್ಸ್ ಮಾಡಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ನೀವು ಯಾವ್ದಾರು ನೆಂಟರು ಬೇಕ್ರಿ ಶೇರ್ ಮಾಡಿರಿ. ನೀವು ಕೂಡ ನೋಡ್ಕೊಂಡು ಅವ್ರನ್ನೂ ಕೂಡ ನೋಡ್ಕೊಂಡು ಮಾಡ್ಕೊಳ್ತಾರಂತ ಅಂದ್ಕೊಳ್ತೀನಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡೋರು ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.